ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸ್ವಲ್ಪ ಹೊತ್ತು ಬಿಸಿಲು ಕಾಯಿಸ್ಬೇಕು ಅಂತ ಹೊರಗಡೆ ಕೂತ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ದೇಹಕ್ಕೆ ಬೇಕಾಗಿರುವಂಥದ್ದು ಮೂಳೆ, ಈ ಥರ ಜಾಯಿಂಟ್ ಪೇಯ್ನು ಆ ಥರ ಎಲ್ಲ ಇತ್ತು ಅಂತ ಅಂದರೆ ನೀವು ಒಂದು ಬೆಳಗ್ಗೆ ಹೊತ್ತು ಬರೋವಂಥ ಬಿಸಿಲನ್ನ ಕಾಯಿಸಿ, ಎಳೆ ಬಿಸಿಲು ಇರುತ್ತಲ್ಲ ಅದನ್ನು ಕಾಯಿಸಿ, ವಿಟಮಿನ್ನು ಕೂಡ ಇದರಲ್ಲಿ ಸಿಗುತ್ತೆ ನಿಮಗೆ. ಗೊತ್ತಿರಬೇಕು, ಇದು ಬಿಸಿಲು ಕಾಯಿಸೋದ್ರಿಂದ ತುಂಬಾ ಒಳ್ಳೆಯದು. ಕೆಲವ್ರಿಗೆ ಚರ್ಮ ಕಾಯಿಲೆ ಅದು ಇದು ಇರುತ್ತೆ. ಕೆಲವರು ಮನೆಯಿಂದ ಆಚೆನೇ ಬರಲ್ಲ, ಅಂಥವ್ರಿಗಂತೂ ಚರ್ಮ ಕಾಯಿಲೆ ಜಾಸ್ತಿ ಇರುತ್ತೆ. ಅಂಥವರೆಲ್ಲ ಸ್ವಲ್ಪ ಹೊತ್ತು ಒಂದು ಅರ್ಧ ಅರ್ಧ ಗಂಟೆ, ಒಂದು ಕಾಲು ಗಂಟೆ, ಇಪ್ಪತ್ತು ನಿಮಿಷ ಈ ಥರ ಬಿಸಿಲನ್ನ ಕಾಯಿಸೋದ್ರಿಂದ ತುಂಬಾ ಒಳ್ಳೆಯದು. ಇವತ್ತಿನ ವಿಚಾರಕ್ಕೆ ಬರೋಣ. ಗೊತ್ತಿರಬೇಕು, ಇತ್ತೀಚೆಗೆ ಈ ನಡುವೆ ಎಲ್ಲ ಸ್ವಲ್ಪ ಕಳ್ತನ, ದರೋಡೆ ಎಲ್ಲನೂ ಜಾಸ್ತಿ ಆಗಿದೆ. ಆದಷ್ಟು ಯಾರೇ ಮನೆ ಬಾಗ್ಲಿಗೆ ಬಂದ್ರೂ, ಯಾರೇ ಆಗಲಿ, ಯಾವುದೇ ಕಾರಣಕ್ಕೂ ಗುರ್ತಿಲ್ಲ, ಪರಿಚಯ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಬಾಗಿಲು ತೆಗಿಯೋಕ್ಕೆ ಹೋಗಬೇಡಿ. ಈ ನೋಡಿರಬೇಕು, ಮೊನ್ನೆ ಯಾವುದೋ ಊರಲ್ಲಿ ಎ ಟಿ ಎಮ್ಮೇ ಎ ಟಿ ಎಮ್ಗೆನೇ ದುಡ್ಡು ಹಾಕೋಕ್ಕೋ ಹೋಗಿರೋವಾಗ ಕಳ್ತನ ಮಾಡಿ ದರೋಡೆ ಮಾಡಿ ಪಾಪ ಒಂದು ವ್ಯಕ್ತಿಗೆ ಗುಂಡಾರಿಸಿ ಕೂಡ ಸಾಯಿಸಿದ್ದಾರೆ ಸಾಯಿಸಿದ್ದಾರೆ. ಹಾಗಾಗಿ ಯಾರೇ ಬರಲಿ, ಭಿಕ್ಷೆ ಕೇಳೋ ನೆಪದಲ್ಲಿ ಬರಲಿ, ನೀರು ಕೇಳೋ ನೆಪದಲ್ಲಿ ಬರಲಿ, ಅಡ್ರೆಸ್ ಕೇಳೋ ನೆಪದಲ್ಲಿ ಬರಲಿ, ಕೆಲವರೆಲ್ಲ ಹೆಣ್ಮಕ್ಳು ವಾಕ್ ಹೋಗ್ತಾ ಇರ್ತಾರೆ. ವಾಕ್ ಹೋಗೋವಾಗ ಯಾವುದೇ ಕಾರಣಕ್ಕೂ ನೀವು ಈ ಥರ ವೇಲ್ನ ಹಿಂದೆ ಮುಂದೆ ಹಾಕ್ಕೊಂಡೋಗಿ, ತುಂಬ ಯೂಸ್ ಆಗುತ್ತೆ ನಿಮಗೆ, ತುಂಬ ಹೆಲ್ಪ್ ಆಗುತ್ತೆ. ಇಲ್ಲ ಅಂದರೆ ನಿಮ್ಮನ್ನು ಫಾಲೋ ಮಾಡ್ಕೊಂಡು ಬಂದು ನೀವು ಹಾಕ್ಕೊಂಡಿರೋದು ನೋಡ್ಕೊಂಡಿರ್ತಾರೆ, ಅದ್ರ ಜೊತೆ ನಿಮ್ಮ ಪ್ರಾಣನೂ ಕಳೀತಾರೆ. ಕೆಲವೊಂದು ಸತಿ ಹಿಂಗೆ ಬರಲಿಲ್ಲ ಅಂತ ಅಂದಾಗ ಈ ಕುತ್ತಿಗೆ ಎಲ್ಲ ಕುಯ್ಕೊಂಡು ಹೋಗಿ ಹೋಗ್ಬಿಡುತ್ತೆ, ಅದಕ್ಕೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಹುಷಾರಾಗಿರಬೇಕು. ಮನೆ ಹತ್ರ ತುಂಬ ಅಂದರೆ ತುಂಬಾ ಕೇರ್ಫುಲ್ಲಾಗಿರಬೇಕು. ಏನೇ ಒಂದು ವಸ್ತುನಾಗಲಿ ಮನೇಲಿ ತುಂಬ ಅಂದರೆ ತುಂಬಾ ಡೇಂಜರ್ ಆಗಿಬಿಟ್ಟಿದೆ ಈಗಿನ ಇದರಲ್ಲಿ. ಮನೇಲಿ ಏನು ಇಟ್ಕೊಳ್ಳೋದನ್ನು ತುಂಬಾ ಡೇಂಜರ್ ಆಗಿದೆ. ಆದಷ್ಟು ಹೆಣ್ಮಕ್ಳು ಮಾ ಇದು ಮಾಂಗಲ್ಯ ಸರ ಈ ಥರ ಎಲ್ಲ ಇಟ್ಕೊಂಡು ಹೊರಗಡೆ ಹೋಗೋವಾಗಂತೂ ತುಂಬ ಹುಷಾರಾಗಿರಬೇಕು. ಹಾಗೆ ಮನೆ ಹತ್ರ ಯಾರೇ ಬರಲಿ ಮಕ್ಳಿಗೂ ಕೂಡ ಹೇಳಬೇಕಾಗತ್ತೆ ಈ ವಿಚಾರಗಳನ್ನ. ಯಾಕೆ ಅಂತ ಅಂದರೆ ಮಕ್ಳಿಗೆ ಗೊತ್ತಿರಲ್ಲ, ಯಾರೋ ಅಮ್ಮನ ಫ್ರೆಂಡೋ ಅಪ್ಪನ ಫ್ರೆಂಡೋ ಇಲ್ಲ ಯಾರೋ ಇರ್ಬೋದೇನೋ, ರಿಲೇಷನ್ಸೋ ಯಾರೋ ಇರ್ಬೋದೇನೋ ಅಂತ ಅವರು ಬಾಗಿಲು ತೆಗೆಯೋದು ಈ ಥರ ಎಲ್ಲ ಮಾಡ್ತಾರೆ. ಖಂಡಿತವಾಗ್ಲೂ ಈ ಥರ ಎಲ್ಲ ಮಕ್ಳಿಗೂ ಕೂಡ ತಿಳಿಸಿ ಹೇಳಿ. ತುಂಬ ಅಂದರೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಇವಾಗಂತೂ, ಬದುಕೋಕ್ಕೆ ಒಂದು ಇದೇ ಇಲ್ಲ. ಬಟ್ ಅವ್ರು ಏನೋ ಕಿತ್ಕೊಂಡು ಹೋಗ್ತಾರೆ, ಮಾಡ್ತಾರೆ ಅಂದರೆ ಅದೊಂಥರ, ಪ್ರಾಣನೇ ಕಳೆದು ಹೋದರೆ ಅದು ಎಷ್ಟಿದಾಗುತ್ತೆ.
ಅಷ್ಟು ಭಯದಲ್ಲಿ ಬದುಕಬೇಕಾಗಿ ಇರೋವಂಥ ಪರಿಸ್ಥಿತಿ ಇವಾಗ ಇದಾಗ್ಬಿಟ್ಟೈತೆ. ಆದಷ್ಟು ನಿಮ್ಮ ಅಕ್ಕಪಕ್ಕದವ್ರನ್ನ ನಂಬರ್ನ ಇಟ್ಕೊಂಡಿರಿ. ನಂಬರು ಅಕಸ್ಮಾತ್ ಏನಾದ್ರು ಅಂಥ ಸಂದರ್ಭ ಬಂತು ಅಂತ ತಕ್ಷಣದಲ್ಲಿ ನೀವು ಅಕ್ಕಪಕ್ಕದವ್ರಿಗೆ ಬೇಗ ಫೋನ್ ಮಾಡಿ. ಯಾರೋ ದೂರದಲ್ಲಿ ಇರ್ತಾರಲ್ಲ ಅಂಥವ್ರಿಗೆಲ್ಲ ಫೋನ್ಗಳನ್ನ ಮಾಡಿದ್ರೆ ಅವರು ಬೇಗ ಬಂದು ನಿಮ್ಮನ್ನು ಬಚಾವ್ ಮಾಡೋಕ್ಕೆಲ್ಲ ಆಗಲ್ಲ. ಆದಷ್ಟು ಹುಷಾರಾಗಿ ಅಕ್ಕಪಕ್ಕದವ್ರನ್ನ ನಂಬರ್ನ ಈಸ್ಕೊಂಡು ಅವ್ರಿಗೆ ಈ ಥರ ಇನ್ಫಾರ್ಮೇಷನ್ ಹೇಳಿರ್ಬೇಕು. ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತ ಅಂದರೆ ಯಾವ ಕ ಯಾವ ಇದರಲ್ಲಿ ನಾವು ಫೋನ್ ಮಾಡ್ಬೋದು, ನೀವು ಫೋನ್ನ ಇದೆಲ್ಲ ಸೈಲೆಂಟೆಲ್ಲ ಮಾಡಬಾರ್ದು ಅಂತ ಹೇಳಿರಿ. ಈ ಥರ ಅವ್ರಿಗೂ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ. ಅವ್ರ ಮನೆಗೆ ಬಂದಾಗ ಅಕಸ್ಮಾತ್ ನೀವು ಕೂಡ ಹೋಗಿ ಹೆಲ್ಪ್ ಮಾಡ್ಬೋದು. ಜೋರಾಗಿ ಕಿರ್ಚೋದು ಪರ್ಚೋದು ಮಾಡ್ತೀನಿ ಅಂತ ಅಂದರೆ ಚಾಕು ತೋರಿಸೋದು, ಲಾಂಗ್ ತೋರಿಸೋದು ಈ ಥರ ಎಲ್ಲ ಮಾಡ್ತಾರೆ, ಪ್ರಾಣನೇ ಕಳೆದು ಬಿಡ್ತಾರೆ. ಆದಷ್ಟು ಹುಷಾರಾಗಿರಿ. ನನಗಂತೂ ಈ ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ನಿಸ್ತಾ ಇತ್ತು. ಕೆಲವರೆಲ್ಲ ನೋಡಿದ್ದೀವಿ, ಎಲ್ಲರೂ ಹೋಗಬೇಕು ಅಂತಂದರೆ ಮಾಂಗಲ್ಯ ಸರನ ಮೇಲೆ ಹಾಕ್ಕೊಂಡು ಓಡಾಡಿಕೊಂಡು ಶೋಗೆ ಓಡಾಡಿಕೊಂಡು ಹೋಗ್ತಾರಲ್ಲ, ಹಂಗೆ ಹೋಗ್ತಾ ಇರ್ತಾರೆ. ಖಂಡಿತವಾಗ್ಲೂ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಹೇಳ್ತಾ ಬಿ ಕೇರ್ಫುಲ್. ಎಲ್ಲರಿಗೂ ಅಷ್ಟೇನೆ, ಗಂಡಸ್ರಿಗೆ ಆಗಲಿ, ಹೆಂಗಸ್ರಿಗೆ ಆಗಲಿ, ಮಕ್ಕಳಿಗೆ ಆಗಲಿ, ವಯಸ್ಸಾಗಿರೋರಿಗೆ ಆಗಲಿ, ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ, ಜೀವನ ಮಾಡೋದೇ ಕಷ್ಟ ಆಗೋಗಿದೆ ಈಗಿನ ಇದರಲ್ಲಿ. ಒಂದಿದ್ರಲ್ಲಿ ಕರೋನಾ ಆಯಿತು, ಇವಾಗ ದರೋಡೆ, ಕಳ್ತನ, ಅದು ಇದು ಅಂತ. ಈಗ ಗೊತ್ತಿರಬೇಕು ನಿಮಗೆ ಗ್ರಾಮ್ ಎಷ್ಟೆಲ್ಲ ಆಗಿದೆ ಅಂತ. ಅಷ್ಟು ಕಷ್ಟಪಟ್ಟು ಕೆಲವರೆಲ್ಲ ಏನೋ ನಮ್ಮ ಹತ್ರನೂ ಅಷ್ಟು ಗ್ರಾಮ್ ಇರಲಿ ಅಂತ ಒಂದು ಆಸೆಗೆ ತೊಗೊಂಡಿರ್ತಾರೆ. ಸೊ ಇದನ್ನ ಈ ಥರ ಮೋಸ ಮಾಡಿ ಇವರು ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.